ಸ್ನೇಹಿತರೆ, ಆರ್ ಅಶ್ವಿನ್ಗೆ ಭಾರಿ ಮುಖಭಂಗ ಆಗಿದೆ ಅಂತ ಹೇಳಬಹುದು. ಅದೇನೆಂದರೆ ಸ್ನೇಹಿತರೆ, ಯಾವುದೇ ಭಾರತ ಕ್ರಿಕೆಟ್ ಆಟಗಾರನಿಗೂ ಆಗದ ಮುಖಭಂಗ ಆರ್ ಅಶ್ವಿನ್ಗೆ ಆಗಿದೆ ಅಂತ ಹೇಳಬಹುದು. ಸ್ನೇಹಿತರೆ, ಇಂಟರ್ನ್ಯಾಷನಲ್ ಟಿ20 ಲೀಗ್ನಲ್ಲಿ ಆರ್ ಅಶ್ವಿನ್ ಅವರು ತಮ್ಮ ನೇಮನ್ನು ಅಳವಡಿಸಿಕೊಂಡಿದ್ದರು ಮತ್ತು ಅದು ನಿನ್ನೆ ಕೂಡ ಹರಾಜು ಕೂಡ ಮುಗಿದಿದೆ. ಇವರು ಮೂಲ ಬೆಲೆ 1 ಕೋಟಿ ರೂಪಾಯಿಗೆ ತಮ್ಮ ಹೆಸರನ್ನು ನೋಂದಾಯಿಸಿಕೊಂಡಿದ್ದರು ಅಂತ ಹೇಳಬಹುದು. ಆದರೆ ಯಾವುದೇ ಫ್ರಾಂಚೈಸಿ ತಂಡವು ಆರ್ ಅಶ್ವಿನ್ರನ್ನು ತೆಗೆದುಕೊಳ್ಳಲು ಹೋಗಲಿ ಬಿಡಿ, ಆದರೆ ತಮ್ಮ ಯಾವುದೇ ರೀತಿ ಇಂಟ್ರೆಸ್ಟ್ ಕೂಡ ತೋರಿಸಲಿಲ್ಲ. ಇದು ಒಬ್ಬ ಲೆಜೆಂಡರಿ ಸ್ಪಿನ್ನರ್ ಆಟಗಾರನಿಗೆ ಆದ ಅವಮಾನ ಅಂತ ಹೇಳಬಹುದು. ನಮ್ಮ ಇಂಡಿಯನ್ ಪ್ರೀಮಿಯರ್ ಲೀಗಿನಲ್ಲಿ ವಿದೇಶಿ ಆಟಗಾರರಿಗೆ ಕೋಟಿ ಕೋಟಿ ರೂಪಾಯಿಯನ್ನು ಕೊಟ್ಟು ನಾವು ಖರೀದಿ ಮಾಡುತ್ತೇವೆ. ಆದರೆ ವಿದೇಶಿ ಲೀಗ್ಗಳಲ್ಲಿ ನಮ್ಮ ಭಾರತೀಯ ಆಟಗಾರರಿಗೆ ಮೂಲ ಆಟಗಾರರೆಂದು ಭಾವಿಸದೆ ಅವರನ್ನು ಅನ್ಸೋಲ್ಡ್ ಮಾಡಲಾಗುತ್ತದೆ. ಇದರ ಬಗ್ಗೆ ನಿಮ್ಮ ಅಭಿಪ್ರಾಯ ಏನಂತ ಕಮೆಂಟ್ ಮಾಡಿ ಸ್ನೇಹಿತರೆ. ಭಾರತ ಪರವಾಗಿ ಈಗ ದಿನೇಶ್ ಕಾರ್ತಿಕ್ ಒಬ್ಬರೇ ಆಡುತ್ತಿದ್ದಾರೆ. ಮತ್ತೆ ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗೋಣ. ಧನ್ಯವಾದಗಳು.